bl Santhosh ಬಂಧನಕ್ಕೆ ಬಿಗ್ ಸ್ಕೆಚ್. ಕೆಸಿಆರ್ ತಂತ್ರದಿಂದ ಸಂತೋಷ್ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ತೆಲಂಗಾಣ ಮಾಜಿ ಸಿಎಂ ಕೆಸಿಆರ್ ಪ್ಲಾನ್ ರಿವೀಲ್ ಆಗಿದೆ. ಈಗ ನಿವೃತ್ತ ಡಿಜಿಪಿ ರಾಧಾಕೃಷ್ಣ ರಾವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಆರ್ಎಸ್ ಶಾಸಕರ ಖರೀದಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಎಗಳ ಖರೀದಿ ಕೇಸ್ನಲ್ಲಿ ಲಾಕ್ ಮಾಡೋ ಪ್ಲಾನ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಬಿಆರ್ಎಸ್ ಶಾಸಕರ ಖರೀದಿ ಸುಳಿಯಲ್ಲಿ bl santhosh ಇದ್ರು. ಪ್ರಕರಣದ ವಿಚಾರಣೆಗೆ ಎಸ್ಐಟಿ ರಚಿಸಿತ್ತು ಕೆಸಿಆರ್ ಅವರ ಸರ್ಕಾರ. ರಾಜಿಯಾಗುವ ಉದ್ದೇಶದಿಂದ ಸಂತೋಷ್ ಬಂಧನಕ್ಕೆ ಪ್ಲಾನ್ ಮಾಡಲಾಗಿತ್ತು. ಬಿಜೆಪಿ ನಾಯಕರು ರಾಜಿಗೆ ಬರ್ತಾರೆ ಅನ್ನೋ ನಂಬಿಕೆಯಲ್ಲಿದ್ರು ಕೆಸಿಆರ್. ಆ ಸಂದರ್ಭದಲ್ಲಿ ಅವರ ಪುತ್ರಿಯ ಮೇಲಿನ ಇಡಿ ಕೇಸ್ ಕೈ ಬಿಡುವಂತೆ ಬೇಡಿಕೆ ಇಡಬೇಕು ಅನ್ನೋ ಪ್ಲಾನ್ ಇತ್ತು. ಪುತ್ರಿ ಕವಿತಾರನ್ನ ಇಡಿ ಕೇಸ್ನಿಂದ ಮುಕ್ತಗೊಳಿಸೋ ತಂತ್ರವನ್ನ ಮಾಡಿದ್ರು ಕೆಸಿಆರ್. ಅಧಿಕಾರಿಯ ಎಡವಟ್ಟಿನಿಂದ ಕೆಸಿಆರ್ ಪ್ಲಾನ್ ಇಲ್ಲಿ ಫ್ಲಾಪ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. bl santhosh ಅವರ ಬಂಧನಕ್ಕೆ ಬಿಗ್ ಸ್ಕೆಚ್ ಹಾಕಿದ್ದು ಈಗ ಬಹಿರಂಗ ಆಗಿರೋದು. ತೆಲಂಗಾಣ ಮಾಜಿ ಸಿಎಂ ಕೆಸಿಆರ್ ಪ್ಲಾನ್ ರಿವೀಲ್ ಆಗಿದೆ. ನಿವೃತ್ತ ಡಿಜಿಪಿ ರಾಧಾಕೃಷ್ಣರಾವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿರೋದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಆರ್ಎಸ್ ಶಾಸಕರ ಖರೀದಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಎಗಳ ಖರೀದಿ ಕೇಸ್ನಲ್ಲಿ ಲಾಕ್ ಮಾಡುವಂತ ಪ್ಲಾನ್ ಮಾಡಿದ್ರು. bl santhosh ಅವರನ್ನ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿದ್ರೆ ಎಲ್ಲಾ ಬಿಜೆಪಿ ನಾಯಕರು ಬರ್ತಾರೆ, ಆಗ ಅವರ ಪುತ್ರಿಯ ಮೇಲಿನ ಇಡಿ ಕೇಸಿನ ಏನಿದೆಯಲ್ಲ ಆ ಇಡಿ ಕೇಸನ್ನ ಮುಕ್ತಗೊಳಿಸಬೇಕು ಅಥವಾ ಕೈ ಬಿಡುವಂತೆ ಬೇಡಿಕೆಯನ್ನ ಇಡಬೇಕು ಅಂತ ಹೇಳಿ ಕೆಸಿಆರ್ ಅವರು ಪ್ಲಾನ್ ಮಾಡಿದ್ರಂತೆ. ಅವರ ಪುತ್ರಿ ಕವಿತಾರನ್ನ ಇಡಿ ಕೇಸ್ನಿಂದ ಹೇಗಾದ್ರೂ ಮಾಡಿ ಮುಕ್ತಗೊಳಿಸಬೇಕು, ಬಿಡುಗಡೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ತಂತ್ರಗಾರಿಕೆಯನ್ನ ಮಾಡುತ್ತಲೇ ಬಂದಿದ್ದಾರೆ ಕೆಸಿಆರ್. ಅದರಲ್ಲಿ ಇದು ಕೂಡ ಒಂದು. ಆದ್ರೆ ಆ ಅಧಿಕಾರಿ ಮಾಡಿದ ಎಡವಟ್ಟಿನಿಂದ ಕೆಸಿಆರ್ ಅವರ ಪ್ಲಾನ್ ಇಲ್ಲಿ ಫ್ಲಾಪ್ ಆಗಿದೆ.